ಅಕಸ್ಮಾತ್ ಹಿಡಿದು ಅವ್ರು ಹಾಡಿದ್ರ ಅವ್ರ ನಂಬರ್ ನನಗೆ ಕೊಡ್ರಿ, ನಾ ಹೋಗಿ SP ಆಫೀಸ್ನಾಗ ಕಂಪ್ಲೇಂಟ್ ಮಾಡಿ ನಾ ಹೋರಾಡ್ತೀನಿ.
Okay, thank you.
ಏನ್ ಅದು ಎನಿ ಟೈಮ್.
ಅಲ್ರಿ,
ಮತ್ತ ಇನ್ನೊಂದು, ಈಗ ಲೇಡೀಸ್ ಸಿಂಗರ್ಗಳು ಅದಾರ, ದಯವಿಟ್ಟು ಬಹಳಷ್ಟು ಎಲ್ಲ ಇವರು ಅದಾರ, ಇವರು ಅದಾರ, ಎಲ್ಲರೂ ಅಶ್ಲೀಲ ಹಾಡ್ತಿರ್ತಾರ. ಅಶ್ಲೀಲ ಬಂದ್ ಮಾಡ್ರಿ. ಮತ್ತ ಈಗ ನೃತ್ಯಗಾರ್ತಿಯರು ಜೀನ್ಸ್ ಪ್ಯಾಂಟ್ ಹಾಕೊಂಡು ಅಲ್ಲ, ನಾ ಒಬ್ಬರು ಟಾರ್ಗೆಟ್ ಮಾಡಂಗಿಲ್ಲ, ನನಗೇನು ಅವರೇನು ವಿರೋಧಿಗಳಲ್ಲ. ಈಗ ನೀವು ಸೆಲೆಬ್ರಿಟಿ ಶೋಗಳು ಮಾಡ್ತಿರ್ತಿರಲ್ಲ, ಇಲ್ಲೇ ನಮ್ಮ ಕಡೆನೇ ರಗಡ್ ಮಂದಿ ಸೆಲೆಬ್ರಿಟಿಗಳದಾರ. ಗೋಪಾಲ, ನಾನು ನಿನಗೆ ಏ ನೀ ಹೇಳು, ಅದೇ ಹೇಳಕತ್ತೀನಿ, ಅದೇ ಹೇಳಕತ್ತೀನಿ,
ಅದನ್ನ ನೀವು ಸ್ವಲ್ಪ ತಿಳಿಸಿ ಹೇಳಿ ಅಂತ. ಇದು ನಮ್ಮೊಬ್ಬರದಲ್ಲ, ಬೇಕಾದ್ರೆ ಎಲ್ಲಾರು ಧ್ವನಿ ಬೇಕಾದ್ರೆ ನಾ ಮಾತಾಡ್ತೀನಿ, ಎಲ್ಲಾರ ಕಡೆನೂ, ಎಲ್ಲ ಹೆಣ್ಮಕ್ಳ ಕಡೆನೂ ಮಾತಾಡಿಸ್ತೀನಿ.
ಅದೇ ಹೇಳಕತ್ತೀನಿ ನಿನಗ. ನಾನು ನಿನಗ ಏ ದೋಸ್ತ, ನಾನು ನಿನಗೆ ಸಿಟ್ಟಿಗೆ ಹೇಳಕತ್ತಿಲ್ಲ, ಓ ನಾನು ನಿನಗೆ ಸಿಟ್ಟಿಗೆ ಹೇಳತ್ತಿಲ್ಲ, ನಿನಗ ಉದಾಹರಣೆ ಹೇಳಕತ್ತೀನಿ. ಮತ್ ಇನ್ನೊಂದು, ಯಾವುದೇ ಕಲಾವಿದರಿಗೆ ಏನೇ ಆದ್ರೂ ಅನಾರೋಗ್ಯ ಇರ್ಲಿ, ಏನೇ ದವಾಖಾನೆಗಿದ್ದಾಗ ಏನೇ ಇದ್ರು ನನಗೆ ಫೋನ್ ಮಾಡಿ, ನಾನು ವೈಯಕ್ತಿಕ 25,000 ರೂಪಾಯಿ ಕೊಡ್ತೀನಿ, ಆಯ್ತಾ? ಇದು ನಾನು ನಾ ಯಾಕಂದ್ರೆ ಕಲಾವಿದರಿಗೆ ಯಾಕಂದ್ರೆ ಯಾರೇ ಇದ್ರು ಓಡಾಡೋರು, ಈಗ ಶಬೀರ್ ಡಾಂಗಿ ಅವ್ರ ಪಾಪ ಅಲ್ಲಿಂದ ಮೂಡಲಿಂದ ಇಲ್ಲಿ ಬರಕಾಗತ್ತ? ಯಾರಿಗ್ರ ಅನ್ಯಾಯ ಬರಕಾಗತ್ತ ಅವ್ರು? ಈಗ ಅಲಿಬಾಬು ಬಿಜಾಪುರಕ್ಕೆ ಒಮ್ಮೆ ಬರೋದಾಗತ್ತ ನಿಮ್ಗೆ? ಹಾಗಾಗಿ ಅಲ್ಲಲ್ಲಿ ನೀವು ಒಂದು ಸ್ಟ್ರಾಂಗ್ ಟೀಮ್ಗಳು ಮಾಡ್ಕೋರಿ. ನೀವು ಆರ್ಗನೈಸರ್ಗಳು, ನೀವೇನಂತೀರಿ, ಆರ್ಗನೈಸರ್ಗಳು ಫಸ್ಟ್, ಆರ್ಗನೈಸರ್ಗಳು ನೀವು ಕಮಿಟಿಯವರು ಮೊದಲು ಹೇಳಿ ಸರ, ನಮ್ಮಲ್ಲಿ ಭಾಳ ಅಶ್ಲೀಲ ಡ್ಯಾನ್ಸ್ಗಳಿದಾವು. ಇಷ್ಟು ನೋಡಿ, ಈ ತುಮಕೂರು ಸೈಡ್ ನೋಡಿ, ನಾ ಮೀರಾ ಮೆಲೋಡಿಸ್ ಆರ್ಕೆಸ್ಟ್ರಾದಾಗ ಇಟ್ಟೆ ಚಡ್ಡಿ ಹಾಕೊಂಡು ಡ್ಯಾನ್ಸ್ ಮಾಡತ್ತಿದ್ರು ಮನೆಯವರು. ಯಾರು ಮೋನಿಕಾ ಸೊಲಾಪುರದವ್ರು ಬಂದು ನಮ್ಮ ಸಂಸ್ಕೃತಿ ಹಾಳಾಗ್ತದ. ಈಗ ಹಿಂಗೆ ಯುವರಾಜ್ ಭಟ್ಗಂದೆ ನಾ, ಹಿತ್ತಲಕ್ಕ ಕರಿಬೇಡ ಮಾವ, ಮಗ ಮೊದಲ ಕೆಲಸ ಆಗ್ಬೇಕತ್ತ, ಆಮೇಲೆ ಮಕ್ಳು ಆಗ್ಬೇಕತ್ತ. ಮತ್ತು ಅವನ ಮಕ್ಳಿಗೆ ಅವಂಗೂ ಎರಡು ಮಕ್ಳು ಅದಾವ, ಮತ್ತೆ ಮೊದಲು ಕೆಲಸ ಮಾಡ್ಸೆ ಮಕ್ಕಳು ಮಾಡಿಸಲ್ಲ ಅಂದಿನ. ಯಾಕಂದಿನಪ್ಪ ಅಂದ್ರ ಈಗ ಭಾಳ ಜನ ಏನಂತಾರ, ಇವ್ರು ನಮ್ಮ ಗೋಪಾಲ್ ಇಬ್ರು ತಪ್ಪು ತಿಳ್ಕೊಬೇಡ್ರಿ ಸರ್, ಅವರು ನೌಕರಿ ಮಾಡ್ತಾರ್ರಿ, ಬೇರೆ ಬೇರೆ ಕಲಾವಿದ್ರ ಮೇಲೆ ಕೆಲ ಅಂದಾರಿಲ್ಲ ಅಂದಾರ ಅಂತ ನಾ ಹೇಳತ್ತೀನಿ. ಅವನೇ ನನ್ನ ದುಶ್ಮನ್ ಅಲ್ಲ, ಅವ್ರು ನನ್ನ ದುಶ್ಮನ್ ಅಲ್ಲ. ಕೆಲವ್ರು ಏನಂತಾರ, ಸರ್ ಭಾಳ ಭಾಳ ಸೆಲೆಬ್ರಿಟಿ ಕಾರ್ಯಕ್ರಮ ಮಾಡ್ತಾರೆ, ನಮ್ಮ ಕಲಾವಿದ್ರಿಗೆ ಸ್ವಲ್ಪ ಇದು ಆಗ್ತದ, ಅವ್ರಿಗೆ ಸ್ವಲ್ಪ ಹೇಳ್ರಿ ಹಿಂಗತ್ತಿರ್ತಾರ ಅಂತಿರ್ತಾರ. ಅದಕ್ಕೆ ನಾ ಈಗ ಉದಾಹರಣೆ ಹೇಳತ್ತೀನಿ, ಇವ್ರು ಸಂಘ ಮಾಡತ್ತಾರ, ಸಂಘ ಮಾಡ್ಲಿ, ಎಲ್ಲರೂ ಮೆಂಬರ್ಶಿಪ್ ಆಗೋರಿದ್ರ. ಈಗ ನೀವು ಕಮಿಟಿ ನಮ್ಗೆ ಒಂದು ಇದು ಕೊಡ್ರಿ ಮೊದಲು, ಯಾರು ನಮ್ಮ ಶಬೀರ್ ಡಾಂಗಿ ಅವರಲ್ಲಿ ನೀವು ಅಲ್ಲಿ ಭರವಸೆ ಕೊಡ್ರಿ, ಹೋಗಿ ಯಾರು ಕಾರ್ಯಕ್ರಮ ಕೇಳ್ಬೇಕು, ಸಾಹಿತ್ಯ ಯಾರು ಬರ್ದಲ್ಲ ಅವಂಗೂ ಹಿಡಿಬೇಕು, ಹಾಡ್ದಂಗೂ ಹಿಡಿಬೇಕು, ಅಂದಾಗ ಎಲ್ಲ ಬಂದಾಗ ದಾರಿ.
ಶಕ್ತಿ ಅಣ್ಣ, ಶಕ್ತಿ ಅಣ್ಣ, ಶಕ್ತಿ ಅಣ್ಣ, ಒಂದೇ ಒಂದೇ ಸೆಕೆಂಡ್.
ನಾ ಒಂದು ನಿಮಿಷ, ಒಂದು ನಿಮಿಷ, ಒಂದು
ಇಲ್ಲ ಇಲ್ಲ ಇಲ್ಲ, ಶಕ್ತಿ ಅಣ್ಣನ ಜೊತೆ ಮಾತಾಡ್ಬಿಡ್ತೀನಿ. ಇಲ್ಲ ಇಲ್ಲ ಇಲ್ಲ, ಎರಡೇ ನಿಮಿಷ.
ಒಂದೇ ನಿಮಿಷ, ಒಂದೇ ನಿಮಿಷ.
ಏನಿಲ್ಲ, ಇದು ಜಗಳ ಅಲ್ಲ, ಜಗಳ ಅಲ್ಲ, ಜಗಳ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ.
ಮಾತಾಡು, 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 ಮಾತಾಡು.
ಈಗ ಶಕ್ತಿ ಅಣ್ಣ ಹೇಳಿದ್ರು ಏನಂತಂತಂದ್ರ, ಈಗ ಪರ್ಸನಲ್ ಹೆಸರು ತಗೊಂಡ್ರು ಫ್ಯಾಕ್ಟ್ಲಿ ಅವ್ರು ಹೇಳ್ತಾರ, ಅವ್ರು ಏನ್ ಹೇಳ್ತಾರ ಅಂತಂತಂದ್ರ, ಶಕ್ತಿ ಅಣ್ಣಾಜಿ ಅಶ್ಲೀಲ ಸಾಹಿತ್ಯದ ವಿರುದ್ಧ ಹೋರಾಟ ಮಾಡಬು ಅಂತ ಹೇಳ್ತಾರ. ಅದಕ್ಕೆ ನನ್ನ ಬೆಂಬಲನೂ ಐತಣ್ಣ, ತಲೆಗಿಟ್ಕೋ. ಫಸ್ಟ್ವಾಗಿ ಮಾಡ್ಬೇಕಲ್ಲ, ಗಟ್ಟಿಯಾಗಿ ನಿಂದಿರ್ತೀನಿ, ಇದು ಒಂದು. ಆಮೇಲೆ ಈಗ ಈ ಗೋಪಾಲ್ ಅಂಡ್ ಗೋಪಾಲ್ ಅಂತ ಹೆಸರು ತಗೊಂಡ್ರಲ್ಲ, ಈ ಗೋಪಾಲ್ಗಳು ಇಲ್ಲ ಮುಕ್ತವಾಗಿ ಒಂದೇ ನಿಮಿಷ, ಒಂದೇ ನಿಮಿಷ. ಈಗ ಹಿಂಗಂತಾರ ಅಂತ ಹೇಳಿದ್ರಿ ನೀವೆಲ್ಲರೂ ಕೂಡ.
ಗೋಪಾಲ್ಗಳು ಇಷ್ಟು ಮಂದಿ ತಿಳಿಲಿ, ಪ್ರತಿ ಮೀಟಿಂಗ್ ಬಂದಾಗ ಗೋಪಾಲ್ಗಳು ಯಾಕೆ ಟಾರ್ಗೆಟ್ ಮಾಡ್ಕೋತಾರೆ ಕೆಲವು ಜನ ಮಾತ್ರ, ಯಾಕೆ ಅನ್ನೋದಕ್ಕೆ ಇವತ್ತು ಉತ್ತರ ಇದೇ ವೇದಿಕೆ ಮ್ಯಾಗ ನಾನು ಕೊಟ್ಟು ಹೋಗ್ತೀನಿ ಇವತ್ತೆಲ್ಲರಿಗೂ. ಯಾಕಂದ್ರ ಬಹಳ ಮಂದಿ ತಲೆಯಾಗ ತಪ್ಪು ಕಲ್ಪನೆಗಳದಾವ. ಏನಂದ್ರ ಇವ್ರ ತಂಡದಾಗ ಯಾರು ಬರ್ತಾರ ಅವರು ಏನು ಹೈಲೈಟ್ ಆಗಿ ಹೋಗ್ತಾರ, ರೊಕ್ಕ ಬಹಳ ತಗೊಂತಾರ, ಅದು ಏನೇನೋ ಎಲ್ಲದಕ್ಕೂ ಉತ್ತರಗಳನ್ನ ಈಗ ನಾನು ಕೊಡ್ತೀನಿ. ಈಗ ಶಕ್ತಿ ಈಗ ನಾನು ನೇರವಾಗಿ ಹೇಳ್ತೀನಿ.
ಅಲ್ಲ, ಫಸ್ಟ್ ಹೆಣ್ಮಕ್ಳು ಮಾತಾಡ್ತಿತ್ತು ಮತ್ತೆ ಎಲ್ಲ ಫಸ್ಟ್ ಹೆಣ್ಮಕ್ಳು ಫಸ್ಟ್ ಇತ್ತು.
ಈಗ ಒಂದ್ ನಿಮಿಷ ಜ್ಯೋತಿ, ಜ್ಯೋತಿ ಒಂದ್ ನಿಮಿಷ, ಒಂದ್ ನಿಮಿಷ ಬರೋಬರ್ ಇಲ್ಲಿವರೆಗೆ ನೀನು ಮಾತಾಡಕತ್ತೀನಿಲ್ಲ, ನೀ ಗಪ್ರ ಒಂದ್ 2 ಸೆಕೆಂಡ್ ಇಲ್ಲಿ ನಮ್ಮದು ಕ್ಲಿಯರ್ ಮಾಡ್ಕೋತೀವಿ ಶಕ್ತಿ ಅಣ್ಣ ನಮ್ಮದು. ಆಗಲೇ ಇಲ್ಲಿ ಏನಾಗುತ್ತೆ ಆಮೇಲೆ ಹೊರಗಡೆ ಸಂಜೆ ವಿಷಯ ಶಕ್ತಿ ಅಣ್ಣ ಗೋಪಾಲ ಹೊಡೆದಾಡ್ಬಿಟ್ರು, ಬಾಯ್ ಮಾಡ್ಬಿಟ್ರು, ತಪ್ಪು ಕಲ್ಪನೆಗಳು ಹೋಗುತ್ತವ. ಈಗ ನಮ್ಮ ಮಧ್ಯದಲ್ಲಿ ಆಕ್ಚುಲಿ ಇವನ ಮಾತುಗಳಲ್ಲ, ಶಕ್ತಿ ಅಣ್ಣನ ಮಾತುಗಳಲ್ಲ, ಇವ್ರ ಹಿಂದೆ ಮಾತಾಡಂತಾರ ಜನ ಮಾತಾಡಕತ್ತಾರ ಅಂತ ಹೇಳಕತ್ತಾರ.
ಜನ ಜನ ಮಾತಾಡಕತ್ತಾರ, ಜನ ಮಾತಾಡ.
ಈಗ ಅಣ್ಣಾಜಿ ಒಂದು ಏನು ಗೊತ್ತು, ಕಲೆ ಆ ಭಗವಂತ ಎಲ್ಲರಿಗೂ ಕೊಟ್ಟಿರ್ತಾನ, ಹೌದಾ? ಇವತ್ತ ಹೇಳ್ತಾರೆ, ಅದು ಮಾನ್ಯ ಮಾತಾಡುವಾಗನು ಕೂಡ ಹೇಳಿದೆ ನಾನು, ನಾ ಇಲ್ಲಿವರೆಗೂ ನೀನು ಕೇಳಿಲ್ಲ, ಯಾಕೆ ಮಾತಾಡಿದೆ ಅಣ್ಣ ಅಂತ ಒಂದು ಮಾತು ಕೇಳಿಲ್ಲ ನನಗ.
ಒಂದ್ ವಿಷಯ, ಇನ್ನೊಂದು ಹೆಮ್ಮೆ ಐತಿ. ಒಂದ್ ವಿಷಯ, ಇವ್ರು ಬಹಳಷ್ಟು ಮಂದಿ ಕಲಾವಿದರು ಬೆಳೆದಾರ.
ಹಾ,
ಆ ಕಲಾವಿದರು ಬೆಳೆದವ್ರು ಕೊಂಬು ಬಂದವ. ರಾತ್ರಿ ಬಾರಾಕ್ ಬರ್ತಾರೆ, ನಾ ಎರಡು ಕಾರ್ಯಕ್ರಮ ಇಲ್ಲ ಅಂದ್ರೆ.
ಅಣ್ಣ, ಅದು ಯಾರ ತಪ್ಪು?
ಆ?
ಯಾರ ತಪ್ಪು ನಂದ?
ಅವ್ರ ತಪ್ಪಲ್ಲ, ಕೊಟ್ಟಿರ್ಲ, ನೀವು ಬೆಳೆಸಿರಿ, ನೀವು ಬೆಳೆಸಿರಿ, ಓಕೆ.
ಅಲ್ಲ, ನಾ ಅವಕಾಶ ಕೊಟ್ಟಿನಿ, ನಾ ಅವಕಾಶ ಕೊಟ್ಟಿನಿಲ್ಲ. ಈಗ ಅವ್ರಿಗೆ ಕೊಂಬು ಬಂದಾವ ಅಂತ ಅಂದ್ಮೇಲೆ ಒಂದೇ ಸೆಕೆಂಡ್ ಗುರುಗಳ ಪ್ಲೀಸ್, ಇಲ್ಲ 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 ಇಲ್ಲ, ಪ್ರತಿ ಸಲ ಶಕ್ತಿ ಅಣ್ಣನ ಜೊತೆ.
ಆ ಕೊಂಬ ಹೆಂಗ್ ಬರ್ತಾವಂದ್ರ ಕೊಂಬ.